ಚಮತ್ಕಾರ ಗುರು ನಕ್ಕರೆ ಜ್ಞಾನೋತ್ಕಾರ ನಕ್ಕರೆ ಸಂತೋಷಕರ ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ನಮಸ್ಕಾರ ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತಮ ಹೆಂಗ ಬರ್ತದ ಮಾತ ಮಾತಿನಿಂದ ಮತ್ತನಾಗಿರಬಾರದು ಮಾತಿನಿಂದ ಘಾತಾಗಿರಬಾರದು ಹೊರತಾಗಿ ವಿಷಯ ವಿಷಯಾಂತರ ಆಗಿರಬಾರ್ದು ಹಂಗ ಮಾತು ಹೇಳಬೇಕಾಗಿದೆ ಹೌದಿಲ್ಲ ಹೌದಾ ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು ಹೌದು ಹೌದು ಅದರಿಸುವವರ ಮುಂದೆ ಅಂತಿರಬೇಕು ಅಂತ ಮಾತಾ ಹೌದಾ ನೆನೆ ಹವಾ ಬಿಟ್ಟು ಬಿಡದು ಮಾತು ಹೇಳ್ರೆ ಮಾತಿನಿಂದ ಮತ್ತನಾಗಿರಬಾರದು ಮಾತಿನಿಂದ ಗಾತಾಗಿರಬಾರದು ಹೊರತಾಗಿ ವಿಷಯ ವಿಸ್ಯಾಂತರಾಗಿರಬಾರದು ಹಂಗ ಮಾತು ಹೇಳಬೇಕಾಗ್ಯದ ಹೌದು ಹೌದು ಇರಲಿ ತಾಯಿ ಮತ್ತು ಮಗನ ವಿಷಯ ಎಲ್ಲಿಗೆ ಬಂದಿತ್ರಿಪ್ಪ ಯಾರು ಯಾರು ಎಷ್ಟಷ್ಟ್ರ ಮಟ್ಟಿಗೆ ಮಾತಾಡಿದ್ರು ಯಾರು ಎಲ್ಲಿ ಪಾಯಿಂಟ್ ಹಿಡಿದು ಮಾತಾಡ್ರು ಅಂತಕ್ಕಂಥದ ಗೊತ್ತಿಲ್ಲ ದಯಿಯದಾರ ಕುಂತ ವಿಚಾರ ಮಾಡ್ಲಿಕ್ಕೆತ್ತಾರ ಹೌದು ತಾಯಿ ಪಾಲ್ ಅಣ್ಣೆ ಹಿಡಕೊಂಡನ ಅಣ್ಣ ಹಿಡಕ ಪಾಲ ಮಗನ ಪಾಲ ನನಗೆ ಬಂದದ ಬಂದದ ನಾ ಪೂರ್ವದಲ್ಲಿ ಒಂದೇ ಒಂದು ಮಾತು ಹೇಳಿ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂತ ಮಾತೋ ಮಾತ ತಾಯಿಯ ಮೊದಲ ಗುರು ಮನೆಯ ಮೊದಲ ಪಾಠ ಸಲತೆ ಅನ್ನ ಹೇಳಿದ ಹೇಳಿದ ಆಕೆ ಹೆಣ್ಮ ತ್ಯಾಗಿ ಮಗುವಿಗೆ ಜನ್ಮ ನೀಡಿರ ಮಾತ್ರ ಆಕೆಗೆ ತಾಯಿ ಪಟ್ಟ ಬರ್ತೈತಿ ಅನ್ನೋದು ಮೊದಲ ತಲೆಯಾಗ ಆಗ ನೆನಪಿರಬೇಕು ಮಾತು ಅನ್ನಗ ಹೌದು ಮಗ ಹೌದು ತಾಯಿ ಪಟ್ಟ ಮಕ್ಕಳಿದ್ರೆ ತಾಯಿ ಪಟ್ಟು ಬರ್ತದ ಮಕ್ಕಳೇ ಇರ್ಲಿಲ್ಲ ಅಂದ್ರೆ ತಾಯಿ ಪಟ್ಟ ನಿಮ್ಮ ತಾಯಿಗೆ ಬರಂಗಿಲ್ಲ ಹೆಣಮಗಳಿಗೆ ಮಾತಾಡಿದಾಗ ಮನೆ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು ಓ ಆ ಮನೆ ಮೊದಲ ಪಾಠ ಶಾಲೆ ತಾಯಿ ಮೊದಲ ಗುರು ಆಗ್ಬೇಕಾರ ಮಗುವಿಗೆ ಜನ್ಮ ನೀಡಿದಾಗ ಮಾತ್ರ ಗುರು ಆಗ್ತಾಳಕ್ಕೆ ಮೊದಲು ತಲೆ ಆಗಿಟ್ಟುಕೋ ಅಂದಾಗ ತಾಯಿ ನಾ ಏನು ಹೇಳಕತ್ತೀನಿ ಮೊದಲು ತಾಯಿ ಅಲ್ಲ ಮೊದಲು ಮಕ್ಕಳು ಬೇಕು ಮಕ್ಕಳಿದ್ದಾಗ ನಾ ಆಕೆ ತಾಯಿ ಪದವಿ ಬರ್ತದ ಮಕ್ಕಳಿಲ್ಲ ತಾಯಿ ಪದವಿ ತೋರ್ಸಿ ನೀ ಎಲ್ಲಿ ಮಾತಾಡ್ಲಕತ್ತಿದೀವಿ ವಿಷಯ ಮಕ್ಳ ಸಂಬಂಧ ಬರಬೇಡಿ ನೋಡು ಹೌದು ಹಡದಾಕಿ ಪಡದ ಅಕ್ಕಿ ದೊಡ್ಡವ್ವ ಮಲತಾಯಿ ಮಲತಾಯಿ ಇವೆಲ್ಲ ತಾಯಿಗಳಿದಾವ ಅಂತೇಳಿ ಮಾತು ಹೇಳಿದ್ರು ಹೌದು ಇದರಾಗ ನಾ ಜಗಜ್ ತಾಯಿ ಬಗ್ಗೆ ಮಾತಾಡ್ಲಕತ್ತೀನಿ ಹೌದು ಆ ಕೆಳಗಿನ ಒತ್ತಳ ತಾಯಿ ಆಕೆ ಒಬ್ಬಾಕತ್ತಾ ಯಾಕ ಹಡದಾಕಿ ಸೂರ ಒಬ್ಬಕ್ಕೆ ಪಡದಾಕಿ ಮಾಯವ ಅಲ್ಲನ ಹಿಂದಿನ ಬಾಳ ಕಂಡ ಪಟ್ಟಿ ಶೇಣಿ ಏನು ಶೇಣಿ ಪೋ ಆ ಹಿಂದಿನವ್ರ ಮಾತು ಕಂಡು ನೀ ಹುಚ್ಚಾಗಬೇಡ ಎನ್ನ ಹಿಂದಿನವ್ರ ಮಾತು ಕೇಳ್ರಿ ಮರ ನೀನ್ ಭಯ ಹೋಗಿದ್ದಾರ ಅವ್ರ ಹಡದಾಕಿ ಸೂರವ ಹಡದಾಕಿ ಸೂರವ ಹಡದಾಕಿ ಸೂರವ ಬೀರಪ್ಪನ ಪಡದಾಕಿ ಮಾಯವದಳ ಮಾಯವಕ್ಕ ಬೀರನ್ ಅವ್ರು ಎಲ್ಲಿ ಪಡ್ಕೊಳ್ಳು ಎಲ್ಲಿ ಕಾಡ ರುದ್ರಭೂಮಿ ಕೊದಲಿಗೆ ನಂದನ ಬಣ ಕಂಚಾಳದ ಅಲ್ಲದ ಮರದಾಗ ಬೀರದೇವ್ರ ತೊಟ್ಲಾಕ ಏಳ ಮಂದಿ ದೈತರು ಆ ಕೂಸಿನ ತೊಟ್ಲವನ್ನ ಕೆಳಗಡೆ ಹಾಡಿ ನೀವು ನೀವೆಲ್ಲರೂ ಕೇಳಿರಿ ಮಾಯಕ್ಕ ಮಲಿ ಹಲವು ಮಾಯಕ್ಕ ತಗೊಂಡು ಜಾಕ ಜನ ಮಾಡ ಸೂರ್ಯ ಪಡದಕ್ಕೆ ಮಾಯ ಓದಳ ಅದೇ ಬೀರನ ದೇವರ ಮಾಯಕ್ಕೆ ಹೌದು ಏನು ಮಾಡ್ಕೊಂಡ ಮನಕ್ಕ ಮಗನ ಮಾಡ್ಕೊಂಡಳ ಜನಕ್ಕ ತಮ್ಮನ ಮಾಡ್ಕೊಂಡಳ ಹೌದು ತಾಯಿ ತಾಯಲ್ಲ ಅದೇ ಸೂರಾಮ ದೇವಿ ಬೀರಣ್ಣ ದೇವ್ರನ್ನ ಪಡ್ಕೋಲಿಲ್ಲ ಅಂದ್ರ ಹೌದು ಬೀರಣ್ಣ ದೇವರಿಗೆ ಜನ್ಮ ನೀಡಲಿಲ್ಲಪ್ಪ ಅಂದ್ರ ಸೂರಾಮ ದೇವಿಗೆ ಜಗದಾಗ ಬೆಲೆ ಇರ್ತಿದ್ದಿಲ್ಲ ಏನು ಇರ್ತಿದಿಲ್ಲ ಇದನ್ ಮಾತಾಡ್ರಿ ನೀವ ಉದಾಹರಣೆ ಏನ್ ಕೊಟ್ಟ್ರಿ ಸೂರಮದೇವಿದ ಮತ್ತು ಬರಮದೇವರು ಯಾಕೆ ಎಷ್ಟೋ ವರ್ಷ ಭಕ್ತಿ ಮಾಡಿದ ಪರಮಾತ್ಮ ಬರಮದೇವರು ಕಳವಿ ನಾರಾಯಣ ಕಾಶ ಯಾತ್ರೆಗೆ ಸಂದರ್ಭದಾಗ ಬರಹದೇವ್ರನ್ನ ಪೂಜೆ ಮಾಡಿ ಸಾಕಷ್ಟ ಬರಹದೇವ್ರ ಯಾರು ಯಾರು ಅನ್ನ ಸೂರಮದೇವಿ ಅನ್ನ ಕಳವಿ ನಾರಾಯಣಗೌಡ ಹೌದು ಅವಾಗ ಅವನ ಕೀರ್ತಿ ಬಂದಿಲ್ಲ ಹೌದು ಮಗ ದೇವರು ಯಾವಾಗ ಹುಟ್ಟಾನೋ ಅವಾಗ ಆ ಬೀರನ್ನ ದೇವರದಿಂದ ತಾಯಿ ಸುರಮ ದೇವಿ ತಂದೆ ಬರಮದ ಜಗತ್ತನೇ ಶ್ರುತಿ ಸಾರ್ತದ ತಾಯಿ ತಂದೆ ಹೆಸರು ಇಲ್ಲಿ ಬರ್ತದ ಹೌದು ಹೌದು ಹೇಳಿದ್ರೆ ಅವ್ರು ಎಷ್ಟೋ ಮಂದಿ ಮಕ್ಕಳ ಮತ್ತ ಮಕ್ಕಳು ತಗೊಂಡ ತಾಯಿ ತಂದಿನ ವೃದ್ಧಾಪಕ್ಕ ವೃದ್ಧಾಪಕ ಸೇರಿಸಿಲ್ಲ ಧರಣಿ ದೇವಿ ರಾಜನ ಮಗ ಶ್ರವಣ ಕುಮಾರ ಶ್ರವಣ ಕುಮಾರ ತಾಯಿ ತಂದೆ ಹುಟ್ಟ ಕುರುಡಿದ್ರು ಹುಟ್ಟ ಕುರುಡಿದ್ರು ಕರೆ ನಮ್ಮ ತಾಯಿ ತಂದಿ ಬ್ಯಾಸರಾಗಿ ಅವರು ಸೇವೆ ಮಾಡ್ಲಿಲ್ಲ ನಾವು ಶ್ರವಣ ಕುಮಾರ ಮಾಡ್ಲಿಲ್ಲ ಕಾಶಿಯತ ತಾಯಿ ತಂದಿನ ಬುಟ್ಟಿಯೊಳಗ ಹೊತ್ತು ತಿರುಗಾಡ್ತಿದ್ದ ಶ್ರವಣ ಕುಮಾರ ತಾಯಿ ತಂದಿ ಕುಡ್ಡ ತಾಯಿ ತಂದಿನ ಕುಡ್ಡ ಕುಂಟ ಕುಡ್ಡ ಕುಂಟ ಅಂತ ತಾಯಿ ತಂದಿ ಸೇವೆ ಮಾಡಿಸಿಕೊಂಡ ಜಗತ್ತಿನ ಧರಣಿ ದೇವಿ ಕೇಸರಾಜನ ಹೆಸರು ಉಳಿಸಿಕೊಂಡ ಅವನೇ ಮಗ ಆಗಿ ಶ್ರವಣ ಕುಮಾರ್ ಉಳ್ಕೊಂಡ ಮಗನ ಪಾತ್ರ ಬಹಳ ದೊಡ್ಡದ ನಿಮ್ಮ ತಾಯಿಗಳು ಬರೀ ಕುತಂತ್ರ ಮಾಡ್ತೀರಿ ನೀವು ಕುತಂತ್ರ ದಸರಥರ ಜಾಗ ನಾಲ್ಕು ಮಂದಿ ಮಕ್ಕಳ ಮೂರು ಮಂದಿ ಹೆಂಡ್ರ ಮೂರ್ ಮಂದಿ ಹೆಂಡ್ರು ಕೌಶಲ್ಯ ಸುಮಿತ್ರ ಕೈಕೆ ಹೌದು ಕೈಕೆ ಆಗಿರ್ತಕ್ಕಂಥ ರಾಮನ ಮಲತಾಯಿಕೆ ಮಲತಾಯಿ ಹೌದಿಲ್ಲ ನನ್ನ ಮಗ ಪಟ್ಟ ಪಟ್ಟಾಭಿಷೇಕ ಆಗಲಿ ಅಂದ್ರು ರಾಮಗ ವನವಾಸ ಆಗಲಿ ಅಂದ್ರು ನೋಡ್ರಿ ಕೈಕಿ ತನ್ನ ಮಗಗಾರ ಹಿಂಗ ಆಗಬೇಕು ಈ ಮತ್ತೊಬ್ಬರ ಮಗಗಾರ ಹಿಂಗ ಆಗಬೇಕು ಅದ್ರ ಕೂಡ ರಾಮ ಏನ್ ಮಾಡಿದ ಏನು ಮಾಡಿದವ ಮಾತು ದೇವಪತ್ರ ಮನದಾಗ ತಿಳ್ಕೊಂಡ ಹೌದು ತಾಯಿಯ ವಾಕ್ಯವನ್ನ ಪರಿಪಾಲನೆ ಮಾಡಿದ ತಂದೆಯ ವಾಕ್ಯವನ್ನ ಪಾಲನೆ ಮಾಡಿದ ಹೌದು 14 ವರ್ಷ ವನವಾಸ ಕಳದ ಕಷ್ಟ ಸುಖ ಅನುಭವಿಸಿದ ಅದನಸ್ಕ ಹಳ್ಳಿ ಮತ್ತೆ ರಾಜ್ಯ ಬರ ಅವನೇ ಮಾಡಿದ ರಾಮನೆ ಹೌದು ಹೌದಿಲ್ಲ ಹೌದು ಹೊಳ್ಳೆ ನೀವು ಸತ್ತಾಗ ಬಾಯಿಗೆ ನೀರು ಹಾಕಕಸುತ್ತೆ ರಾಮ ಬರಲಿಲ್ಲ ಬರಲಿಲ್ಲ ಹಂಗಾಗಿ ಉಳ್ಕೋಬೇಡಿ ಹೌದಿಲ್ಲ ನಿಮ್ಮ ಹೇಳಿದರೋ ಇದೇಗ ನಿಮ್ಮನ ರುಂಡ ಹೊಡೆಯೋರು ಮಕ್ಕಳ ನಿಮ್ಮ ರುಂಡ ಹಳ್ಳಿ ನಿಮ್ಮನ್ನ ಜೀವಂತ ಪಡಿಸ ಮಗನೇ ಉದಾಹರಣೆ ನೀವು ಕರೆಕ್ಟ್ ತಾಯಿಗಳು ಇದ್ರಿ ಮಕ್ಕಳ ಕೈಯಾಗ ಜೀವಂತವಾಗಿ ಸರವಾಗಿ ಚಲುವಾಗಿ ನೀವು ನೀವು ನಿಮ್ಮ ಮನಸ್ಸು ಚಂಚಲ ಮಾಡಿ ಏನಾರ ಮನಸ್ಸು ಹರಿ ಬಿಟ್ರಿ ನಿಮ್ಮ ಕುತ್ತಿಗೆ ನಿಮ್ಮ ಕುತ್ತಿಗೆ ಕ್ವಾಡ್ಲಿ ಹೈತರಿ ಯಾರ ಇದೇ ಕಾಣ್ ಹೇಳಿದಾರ ಪರಶುರಾಮ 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 ಬರೇ ಯಾಕ ಒಂದ ತಾಯಿ ಕಿ ಜಳಕ ಮಾಡೋ ಸಂದರ್ಭದಾಗ ಹೌದು ಅವರು ಯಾರು ಅವರ ಇಬ್ಬರನ್ನ ಜಳಕ ಮಾಡ್ ನೋಡಿದಂತ ಸಂದರ್ಭದಾಗ ಏನಾಗಿತ್ತು ಸಮದಗ್ನಿ ಮಾತು ಹೇಳಿದ ನಾಲ್ಕು ಮಂದಿ ಮಕ್ಕಳಿಗೆ ಹೇಳಿದ್ದ ನಿಮ್ಮ ತಾಯಿ ರುಂಡ ಹೊಡೀರಿತ್ತೇಳಿ ಹೇಳಿದ್ರು ಅವಾಗ ನಾಲ್ಕು ಮಂದಿ ವಾಲೆ ಅಂದ್ರು ಸುಟ್ಟು ಬಸ್ ಮಾತ್ರ ಅವರು ಹೌದು ಒಳ್ಳೆ ವಿಷ್ಣು ಅವತಾರ ಪರಶುರಾಮ ಹೌದು ಪರಶುರಾಮ ಪರಶುರಾಮನ ತಾಯಿ ರಾ ಹೊಡಿ ಅಂದಪ್ಪ ಯಾರು ಜಮದಗ್ನಿ ತಾಯಿ ರುಂಡ ಹೊಡೆದ ಏನು ಬೇಕು ಕೇಳ ಹೊಳೆ ತಾಯಿ ಬೇಕಂದವ ಬೇಕವ ಹಂಗ ನಿಮ್ಮ ಭಾವ ಸುದ್ದಿಟ್ಟುಕೊಡ್ರಿ ಮೊದಲ ತಾಯಿಗಳು ಹೌದು ಹೌದು ನಿಮ್ಮ ಭಾವ ಶುದ್ಧಿತ್ತು ಇತ್ತು ಗಂಡನ ಕೈಯಾಗೂ ಚಲೋವಾಗಿ ಪಾರಾಗತ್ತಿರಿ ಹೌದ್ ಮಕ್ಕಳ ಕೈಯಾಗೋ ಚಲೋ ಸ್ವಸ್ಥರ ಕೈಯಾಗೋ ಚಲೋವಾಗಿ ಪಾರಾಗತ್ತಿರಿ ನಿಮ್ ಜೋರ ಕಡತ ಭಾವ ಶುದ್ಧ ಆಗಲೇ ಮನಸ್ಸು ಚಂಚಲ ಆಯ್ತು ಹೌದು ನಿಮ್ಮ ರೈತ ರೋಂಡ ನಿಮ್ಮ ಹಾಸಿಗೆ ಮನೆಯಾಗಿರೋ ಮಸೂದೆಗೆ ಹಾ ಹೌದಿಲ್ಲ ಮಾತಾ ತಾಯಿಗಳಿಗೆ ಮಸೂತಿ ಹೋಗುವುದಿಲ್ಲ ಅಪ್ಪಗಳ ಮಸೂತಿ ಹೋಗಾರ ಕೊಡಿ ಹೌದು ಮಾತು ಫಾಲ್ತು ಮಾತು ಇಲ್ಲ ರೀ ಇಲ್ಲ ನೀ ಬಿಟ್ಬಿಡುನು ಹೇಳಿ ನನಗಿಟ್ಟು ಅವಶ್ಯಕತೆ ಇಲ್ಲ ಮತ್ತೆ ಮಟ್ಟ ಅವ್ರು ಹೇಳಿದ ನಿದ್ದೆ ಮಾಡ್ತಿದ್ದೇನಾ ಎಲ್ಲ ಅವರು ಹೇಳದ್ ಮುಂದೆ ನಿದ್ದೆ ಮಾಡತ್ತಿದ್ದೇನಾ ನಾವು ಅಂದ ಮಾತು ಹೇಳ್ತೇನೆ ಇವ್ರು ಎಲ್ಲರನ್ನೂ ಯಬ ಕಳಿಸ್ವಂಗು ಹಾಡ್ತಾನ ವಿಷಯ ಭಾಳ ಗುಂ ಹೋಗ್ಯದ ಇಂಥ ವಿಷಯ ನಾವ್ ಎಲ್ಲೂ ಚರ್ಚೆ ಮಾಡಿಲ್ಲ ಅವರು ಮಾಡಲ್ಲ ಬಿಟ್ಟು ಬಿಟ್ಟು ಇಲ್ಲೇ ನನಗೇನು ಅವಶ್ಯಕತೆ ನಾನು ಕೊಡುವ ರೊಕ್ಕ ಮುಂಜಾನೆ ಬಾಳೆ ಹನ್ನೊಂದು ತಾಸು ಮುಗ್ದೆ ಇನ್ನೊಂದ್ ತಾಸಿಗೆ ನಾ ಅವ್ರು ಹೋಗಾವ್ರಪ್ಪ ಏನು ಹಿಡಿದು ಕುಂದಿರ್ಸಲಿ ಇವ್ರುನು ಅವ್ರು ನಿದ್ದೆ ಬಂದ್ರ ನಾ ಏನು ಮಾಡಲಿ ಅವ್ರಿಗೆ ವಿಷಯ ಯಾಕಪ್ಪ ಇಂಥ ವಿಷಯ ಎಲ್ಲೂ ಚರ್ಚೆ ಮಾಡಿಲ್ಲ ನಾವ ಇರ್ಲಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ಹೌದು ಅದಕ್ಕಾಗಿ ತಾಯಿ ಮತ್ತು ಮಗನ ವಿಷಯ ಅನ್ನ ಒಂದೊಂದು ಮಾತು ಕೇಳಿದ್ದೆ ಕುಂತಿದೇವಿ ಸೂರ್ಯದೇವನ ಮಂತ್ರ ಪಠನೆ ಮಾಡಿ ಕರ್ಣನ್ ಹಡದಾಳ ಹಡದ ತಾಯಿ ಅನಿಸ್ಕೊಂಡ್ಲು ತಾಯಿ ಅನಸ್ಕೊಂಡ್ಲು ತಾಯಿಯೇ ಮೊದಲ ಗುರು ಮನೆಯ ಮೊದಲ ಪಾಠಶಾಲೆ ಹೌದಿಲ್ಲ ಹೌದು ತಾಯಿಯ ಗುರು ಅನಿಸ್ಕೊಂಡು ಹಾಕಿ ಹಡದಿರ್ತಕ್ಕಂತ ಮಗನ ಯಾಕೆ ಹೊರಗ ಬಿಟ್ಲು ಇದನ್ ಕೇಳಿನ್ಯಾನ ಅನ್ನ ಇದನ್ನು ಅಲ್ಲೇ ಬಿಟ್ಟಾನ ಅಲ್ಲಿದ ಲೇಟ್ ಮೈಲಿ ಮಣಿ ಸರಿಸಿ ಮನೆಗೆ ಹೋಗಂತ ವ್ಯವಹಾರ ಆಯ್ತು ಅರೆ ಗದ್ದಲ ಗದ್ದರಿ ಬರ್ಸೆದ್ದು ಹೊರ ಡಿಪ್ಪಿ ಹೊರ ಡಿಟಿಟಿ ಅಂತ कोत ಯಾಕಪ್ಪಾಂದ್ರಾ ಮಕ್ಕಳು ಬೇಕು ಮಕ್ಕಳು ಬೇಕೇ ಮಗ ತಾಯಿಗೆ ಮಗ ಬೇಕು ಯಾಕಪ್ಪ ಯಾಕಪ್ಪಾಂದ್ರಾ ಯಾರು ವಸುದೇವ ಮತ್ತು ದೇವಕಿ ಹೌದು ಹೌದ್ರಿಪ್ಪ ಇಬ್ರು ಗಂಡ ಹೆಂತಿ ಹಾಗ ವಸುದೇವ ಮತ್ತು ದೇವಕಿ ಹೊಟ್ಟೆಲ ಯಾರು ಹುಟ್ಟರು ಕೃಷ್ಣ ಹುಟ್ಟಿದ ಕೃಷ್ಣ ದೇವಕಿಯ ಅನ್ನ ಕೌಸ ಹೌದ್ರಿ ತಂಗಿ ಮಗನ ಕಡೆಯಿಂದ ನನ್ನ ಪ್ರಾಣ ಹೋಗತೈತಿ ಅನ್ನುವಂಥದ್ದು ಸುದ್ದಿ ತಿಳ್ಕೊಂಡಿದ್ ಯಾರ ಕೌಸ ಅನ್ನ ಕವಸ ಆವಾಗ ತಂಗಿಯ ಮಗನ ಕಡೆ ನನ್ನ ಜೀವ ತಿಳ್ಕೊಂಡು ಮಗನ ಜೀವ ಹೊಡೆದಿವ ಅನ್ನ ಕೌಸ ಹೊಡೆದ ಜೀವ ಏಳನೇ ಮಗ ಹುಟ್ಟದ ಯಾರ ಕೃಷ್ಣ ಕೃಷ್ಣ ನಂದ ಗೋಕುಲದಲ್ಲಿ ಬೆಳೆದ ಅದೇ ಸಂದರ್ಭದಲ್ಲಿ ತಾಯಿ ತಂದಿನ ಕಂಸ ಏನ್ ಮಾಡಿದ ಏನ್ ಮಾಡಿದ್ರಿ ದೇವಕಿ ಮತ್ತು ವಸುದೇವನ ಬಂದಿ ಕಾನಿ ಹಾಕಿದ್ದ ಹಾಕಿಟ್ಟಿದ್ದ ತಾಯಿ ತಂದಿನ ಬಂದ ಕಾಣಿಗಳ ಹಾಕಿದ್ದ ಕೌಸ ಅವಾಗ ಕೃಷ್ಣ ನಂದ ಗೋಕುಲದಲ್ಲಿ ಹೌದು ಎಂಟನೇ ಮಗ ಕೃಷ್ಣ ಬಂದಿ ಕಾಣಿದ ಮಾವನ ಸೊಟ್ಟು ಮುರಿದು ಮುರುದು ಮಾವನ ಮರ್ದನ ಮಾಡಿ ಜೈಲಿದ ಬಂದಿ ಕಾಣಿದ ತಾಯಿ ತಂದಿನ ಬಿಡುಗಡೆ ಮಾಡಿಸ್ಕೊಂಡು ಬಂದ ಮಕ್ಕಳಿರ್ಬೇಕು ಮನಿ ಮಕ್ಕಳು ಹೌದು ಮಕ್ಕಳಿರ್ಬೇಕು ಈ ಕೃಷ್ಣ ಮಗನೇ ಇರಲಿಲ್ಲಪ್ಪ ಅಂದ್ರೆ ನೀವು ತಾಯಿ ತಂದೆ ಎಲ್ಲಿ ಬಂದಿ ಕಾಣಿಯೊಳಗೆ ಕೃಷ್ಣನ ಬಂದಿ ಕಾಣಿಯೊಳಗೆ ಕೊಳಿಬೇಕಾಗ್ತಿತ್ತು ನೀವು ಕೊಳಿಬೇಕಾಗ್ತಿತ್ತು ಅದಕ್ಕಾಗಿ ಮಕ್ಕಳ ಯಾಕಂದ್ರೆ ಮನಿ ಒಳಗ ಮಗ ಬೇಕು ಇವಾಗ ಮಗ ತಿಳ್ಕೊಂಡು ಹೊರಗೆ ಬಂದಿರ ನೀವ ಅನ್ನುವಂತ ಮಾತನ್ನ ಅನ್ನಗ ಪೌರಾಣಿಕವಾಗಿ ಮಾತ ಹೇಳಿ ಹೇಳಿ ಅದಕ್ಕಾಗಿ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ ಇಲ್ಲರಿ ಅದಕ್ಕಾಗಿ ತಾಯಿ ಮಗನ ಕತಿ ಹೇಳಬೇಕಂದಿ ಕರೆ ಎಲ್ಲಾ ಮೂಡ್ ಖರಾಬ್ ಆಯ್ತು ಬಹಳ ಅನುಭವ ಮಾತಿತ್ತು ಮಾತ್ ಮಾತು ಹೇಳ ಸ್ವಲ್ಪ ಮನಸ್ಸು ಯಾಕೆ ನಾವ್ ಏನೋ ತಲೆ ಮಾತಾಡಬೇಕು ತಲೆಕೊಂಡು ಬಂದಿರ್ತೀವಿ ಯಾರ ಒಬ್ಬರ ಮಾತು ಹೇಳಿರಪ್ಪ ಅದನ್ನ ಮಾತಾಡ್ಬೇಕು ಮಾತಿನ ತಲೆಯಾಗ್ ಹೋಗಿ ಬಿಟ್ಟಿರ್ತ ಹೌದಿಲ್ಲ ಇರ್ಲಿ ದಯವಿಟ್ಟ ನಾನು ಮಾತನಾಡ್ತಕ್ಕಂತ ಮಾತು ನಿಮಗೆ ಏನಾರ ಬ್ಯಾಸ ರಾಣಿಸಿ ಅಂದ್ರೆ ನಿಮ್ಮ ಮಗಳ ಏನೋ ತಪ್ಪ ಮಾತಾಡ ತಿಳ್ಕೊಂಡ್ರೆ ದಯವಿಟ್ಟ ಬಂಧುಗಳ ತಪ್ಪನ್ನ ಮನಸ್ಸರಿ ಅನ್ನುವಂತ ಮಾತನ್ನ ನಿಮಗೆ ವಿನಂತಿ ಪೂರ್ವ ಕೇಳಕೊಂಡು ಕೇಳ್ಕೊಂಡು ಶಾಲ ಹಾಡಿ ಶಾಲೆನಾಗ ತಾಯಿಗಳಾಗಿರ್ತಕ್ಕಂಥವ್ರ ಮಗನಿಗೆ ಹ್ಯಾಂಗ ನೀತಿ ಪಾಠ ಕಲಿಸ್ಬೇಕು ಹೆಂಗ ಬುದ್ಧಿ ಮಾತು ಹೇಳಬೇಕು ಅನ್ನುವಂತ ಎಲ್ಲ ನೀ ಮನೆಯ ಮೊದಲ ಪಾಠ ಶಾಲೆ ತಾಯಿಯೇ ಮೊದಲ ಗುರು ಐತಿ ಅನ್ನ ಮಾತಿಗೆ ದೃಷ್ಟಾಂತ ಕೊಟ್ಟು ಉತ್ತರ ಹೇಳಿ ಮಾತಾಡೋ ಹೌದು ಅದಕ್ಕೆ ಗುರು ಅಣಸ್ಕೋತಾಳಾಕಿ ಹೌದ್ ಇಲ್ಲಪ್ಪ ಆಕೆ ಹೇಸ್ ಪಾಠ ಮಕ್ಕಳಿಗೆ ಕಲಿಸಿಲ್ಲ ಅಂದ್ರ ಆಕೆ ಗುರು ಅಣಸ್ಕೊಳಕ ಆಗುದಿಲ್ಲ ಅಣ್ಣ ತಾಯೇ ದೇವರ ಬರಿಕೋತಿರ ನೀವು ನೋಡ್ತಿರ ನೀವೆಲ್ಲ ತಾಯಿಯೇ ದೇವರು ತಾಯಿ ಆಶೀರ್ವಾದ ತಾಯಿ ಆಶೀರ್ವಾದ ಗಾಡಿ ಮೇಲೆ ಬರಸ್ತಿವತ್ತ ತಾಯಿ ಆಶೀರ್ವಾದ ಗಾಡಿ ಮೇಲೆ ಬರಸಾವ್ರೆ ಯಾರ ಮಗಾನ ಬರ್ಸಾವ ಹಾ ಹೌದ್ ಇಲ್ರಿ ಮಗ ಹುಟ್ಟಿದ್ರೆ ನಿಮ್ ತಾಯಿ ದೇವರಾಗತಿ ತಾಯಿ ಹುಟ್ಟ ತಾಯಿಯಲ್ಲಿ ದೇವ್ರ ಹಾಕಳು ತಾಯಿ ಆಶೀರ್ವಾದ ಬರ್ಸ ಮಗನೇ ಇಲ್ರಿ ಹಾ ಅದಕ್ಕಾಗಿ ಮೊದಲು ನಾ ಎಲ್ಲಿ ಬಡ್ಡಿ ಹಚ್ಚಿನನಾ ಬಡ್ಡಿ ಮಾತಾಡೋ ತುದಿ ಮಾತಾಡ್ಲಿಕ್ಕೆ ಹೋಗ್ಬೇಡಣ್ಣ ಬಾಳ ಪಂಡಿತದಿ ಜ್ಞಾನವಂತದಿ ಅದಕ್ಕ ಮುಂದಿನ ಸಂದಿನಾಗ ಸಾನ ಶ್ಯಾನಕರ ಕೆಳಗಿನವ್ ಕೆಡಸ ಅಣ್ಣ ಇರ್ಲಿ ಇವತ್ತು ಕಾರ್ಯಕ್ರಮ ಮಾಡಿ ಬಾಳ ಏನೋ ತೆರೆಯ ವಿಚಾರ ತೋಕಲ ಹಿಂಗ ಇರ್ಲಿ ಯಾರ್ಯಾರು ಹೆಂಗಿರ್ತಾರಲ್ಲ ಹಂಗ್ ತಲಿ ಓಡ್ತಿರ್ತಾವ ಹೌದು ಅದಕ್ಕೆ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ ಮಕ್ಕಳ ಮಗ ಅನ್ನುವಂತ ಬೇಕು ತಾಯಿಗೆ ಅನ್ನುವಂತ ಮಾತನ್ನ ಹೇಳಿ ಹೇಳಿ ನಾಕುಡು ಚಾಲ ಹೊಸ ಚಾಲ ಐತಿ ಬಂಧುಗಳೇ ಹೊಸ ಚಾಲ ಸ್ವಲ್ಪ ಯೂಟ್ಯೂಬ್ನವ್ರನ್ನ ಕವರ್ ಮಾಡ್ಕೋಬೇಕು ಸ್ವಲ್ಪ ತಪ್ಪಿದ್ರು ಕೂಡ ಅಲ್ಲೇ ಕಟ್ ಮಾಡಿಬಿಡ್ರಿ ಮಾಡಿ ಬಿಡ್ರಿ ಸರಿ ಕಟ್ ಮಾಡ್ರಿ ಯಾಕಂದ್ರ ನಮ್ದು ಎಲ್ಲಾ ಬೈಲಕ್ ಹಾಕವ್ರೆ ನೀವೇ ಬಂದುಗಳೇ ಅಲ್ಲಿ ಯೂಟ್ಯೂಬ್ ಎಲ್ಲಾ ಅಣ್ಣಗಳು ಯಾಕಂದ್ರ ಹೌದು ಸ್ವಲ್ಪ ನಿನ್ನೆಲ್ಲ ಮನೆ ಚಾಲ ನಾವು ತಾಲೀಮ್ ಯಾವತ್ತೂ ಮಾಡಂಗಿಲ್ಲ ಸ್ಟೇಜ್ ಮೇಲೆ ತಾಲೀಮ ನಮ್ ಹುಡುಗರಿಗೆ ಸ್ಟೇಜ್ ಮೇಲೆ ತಾಲೀಮ ಹೌದು ಎಲ್ಲೇ ನೋಡಿ ಐದು ನುಡಿ ಚಾಲ ಯಾವ್ದು ಪಟ್ಟಿ ಅಂಗಡಿ ಪಾಡ್ರು ಇಟ್ಟಿ ಏನದಾರು ಇಟ್ಟಿ ಏನದಾರು ಇಟ್ಟಿರ ಕೂಡ ಅದೇ ದಾಟಿ ಮೇಲೆ ಹೌದ ನಾಲ್ಕು ನುಡಿ ಚಾಲ ಆಧ್ಯಾತ್ಮಕದ ಚಾಲ ಐತಿ ಹೌದ್ ನಾವು ಬರುವಾಗ ಬಂದಿದೀವಿ ಹೋಗುವಾಗ ಹೊಂಟಿದೀವಿ ಖಾಲಿ ಹೊಂಟಿದೀವಿ ಖಾಲಿ ಬರುವಾಗ ಎಷ್ಟು ದಿನಕ್ಕೆ ಬಂದಿದೀವಿ ಹೋಗುವಾಗ ಎಷ್ಟು ದಿನಕ್ಕೆ ಹೋಗ್ತೀವಿ ಹೌದು ಇದಕ್ಕೆಲ್ಲ ನಾವು ಏನು ಮಾಡ್ಲಾಕತ್ತೀವಿ ಅನ್ನೋತಕ್ಕ ಅಧ್ಯಾತ್ಮಕದ ಚಾಲ ನಾಕೊಂಡು ಚಾಲ ಹಾಡಿ ಅನ್ನಗ ಪಾಳಿ ಕೊಡೋಣ ಅನ್ನುವಂಥ ಮಾತನ್ನು ಹೇಳಿ ನಾಕೊಂಡು ಚಾಲ ಆಯ್ತು ಆಯ್ತು ನಮ್ಮ ಸಂದ್ ಯಾಕೆ ಮುಂದೆ ಹೋಗ್ತದ